Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ಬಂದು ದಾಕ್ಷಾಯಣಿ ವ್ಲಾಗ್ಸ್ ಅಂತ. ಯಾರ್ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರ ನೋಡಿ. ಯಾಕಂದರೆ ನಾನು ಲೈವ್ ಮಾಡ್ತಾಯಿದ್ದೆ, ಬಟ್ ಇವಾಗ ಈ ನಡುವೆ ನಾನು ಲೈವ್ ಮಾಡ್ತಾ ಇಲ್ಲ. ನನಗೆ ಲೈವ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಸೊ ವಾಚ್ ಅವರ್ ಬರಬೇಕು ಅಂದರೆ ನೀವು ನನ್ನ ವೀಡಿಯೋಸ್ ಹಾಕೋ ವೀಡಿಯೋಸ್ನ ಪೂರ್ತಿ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನನಗೆ ವಾಚ್ ಅವರ್ಸ್ ಬರುತ್ತೆ. ಲೈವ್ ಮಾಡಿದ್ರೆ ವಾಚ್ ಅವರ್ಸು ಚೆನ್ನಾಗಿ ಬರುತ್ತೆ. ಬಟ್ ಕಾರಣಾಂತರಗಳಿಂದ ನನಗೆ ಲೈವ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸ್ವಲ್ಪ ಮನೆಯಲ್ಲೂ ಕೆಲಸ ಇರುತ್ತೆ, ಹಾಗಾಗಿ. ಸೊ ಪ್ಲೀಸ್ ನನಗೆ ಲೈವಲ್ಲಿ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರಿ ಅವರೆಲ್ಲ ನಾನು ಹಾಕೋ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you so much once again. ನನಗೆ ಎಷ್ಟು ಸಪೋರ್ಟ್ ಮಾಡ್ತಿರೋ ಎಲ್ಲ ನನ್ನ ಪ್ರೀತಿ ಸ್ನೇಹಿತರಿಗೆ once again thanks a lot. And ನನ್ನ ವ್ಲಾಗ್ ಬಂದು ಸಂಡೇ ಮತ್ತು ಮಂಡೇದಾಗಿರುತ್ತೆ. ಇನ್ನು ಸಂಡೇ ನಮ್ಮ ಮನೆಯವರು ಇರಲ್ಲ, ನಾನು ನನ್ನ ಮಗಳು ಏನೇನು ಮಾಡಿದ್ವಿ, ಯಾವ ಥರ ಇದ್ವಿ ಅಂದ್ಬಿಟ್ಟು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಏನೇನು ಮಾಡಿದ್ವಿ, ಹೇಗಿದ್ವಿ, ನಮ್ಮ ದಿನ ಯಾವ ರೀತಿ ಇರುತ್ತೆ ಸಂಡೇ ಮತ್ತು ಮಂಡೇ ಅಂದ್ಬಿಟ್ಟು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಯಾಕೆ ತಡ ಮಾಡೋಣ, ಬನ್ನಿ ನೋಡ್ಕೊಂಡು ಬರೋಣ.
ಹಾಯ್ ಫ್ರೆಂಡ್ಸ್, ಇದು ಸಂಡೇ ಒಂದು 12 ಗಂಟೆ ಆ ಥರದಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಲೆಗೆ ಎಣ್ಣೆ ಹಚ್ಕೊಂಡೆ. ಸೊ ನೋಡಿ ಯಾವ ಥರ ಕಾಣಿಸ್ತಾ ಇದ್ದೀನಿ. ನನ್ನ ಕೂದಲು ನೋಡಿ ಎಷ್ಟು ಸಣ್ಣ ಇದೆ. ನನ್ನ ಮಗಳದ್ದು ಒಂದು ಜಡೆ ಹಾಕಿದ್ರೂ ಕೂಡ ಇಷ್ಟು ಸಣ್ಣ ಇರಲ್ಲ, ಅಷ್ಟು ಸಣ್ಣ ಆಗಿಬಿಟ್ಟಿದೆ. ತುಂಬ ಹೇರ್ ಫಾಲ್ ಆಗ್ತಾಯಿದೆ. ಸರಿ, ಇನ್ನೇನು ಮಾಡೋದು ಅಂದ್ಬಿಟ್ಟು ಏನೋ ಈ ನಡುವೆ ತಲೆಗೆ ಎಣ್ಣೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೇರ್ ಕೇರ್ ಮಾಡಿಕೊಂಡು ಕೆಳಗೆ ಹೂವು ಎತ್ಕೊಂಬರೋಣ ಅಂತ ಬಂದರೆ ಮಳೆಗೆ ಇದು ಮರ ಚಿಗುರುಕೊಂಡಿತ್ತು, ಒಣಗೋಗ್ಬಿಟ್ಟಿದೆ. ಅದು ಯಾವಾಗ ಒಣಗೋಯ್ತೋ ಗೊತ್ತಿಲ್ಲ. ಅದು ಸೂಜಿ ಮಲ್ಲಿಗೆ ಗಿಡ ಕೆಳಗೆ ಬಿದ್ದೋಗ್ಬಿಟ್ಟಿತ್ತು. ಸರಿ, ಅದನ್ನು ನಿಲ್ಲಿಸ್ಬಿಟ್ಟು ಸ್ವಲ್ಪ ದಾಸವಾಳ ಹೂವು ಇತ್ತು. ಪೂಜೆ ಏನು ಮಾಡ್ತಾ ಇರಲಿಲ್ಲ ಇವತ್ತು ನಾನು, ಹಾಗೆ ವೀಡಿಯೋ ಮಾಡಿಕೊಂಡೆ. ಇನ್ನು ಗೊರಟೆ ಹೂವು ಎತ್ಕೊಳ್ಳೋಣ ಅಂದ್ಬಿಟ್ಟು ಕೆಳಗಡೆ ನನ್ನ ಮಗಳನ್ನು ಕರ್ಕೊಂಡು ಬಂದೆ. ನೆಲ್ಲಿಕಾಯಿ ಗಿಡದಲ್ಲಿ ಮಳೆ ಜಾಸ್ತಿ ಬಂದಿದೆಯೋ ಏನೋ, ದಾಸವಾಳ ಕೊನೆಗಳೆಲ್ಲ ಮುರಿದೋಗಿತ್ತು. ಇನ್ನು ಇದು ಪಿಂಕ್ ಕಲರು ಗೊರಟೆ ಹೂವು ಎತ್ಕೊಳ್ಳೋಣ, ನಾಳೆ ಪೂಜೆಗಾಗುತ್ತೆ ಅಂದ್ಬಿಟ್ಟು ಬಂದೆ. ನಮ್ಮ ಮಾವ ಸಂಡೇ ಅಂದರೆ ನಾಯಿಗಳಿಗೆಲ್ಲ ಕೋಳಿದು ಕಾಲು ತೊಗೊಬಂದು ಹಾಕ್ತಾರೆ. ಅದು ನಾಯಿಯಲ್ಲಿ ತಿನ್ಕೊಂಡಿತ್ತು. ಸರಿ, ಎಳ್ಳಿಕಾಯಿ ಎಲ್ಲ ಚೆನ್ನಾಗಿ ಬಿಟ್ಟಿದೆ, ನೆಲ್ಲಿಕಾಯಿ ಮಾತ್ರ ಸಖತ್ತಾಗಿ ಬಿಟ್ಟಿದೆ. ಇದು ಎರಡನೇ ಸೀಸನ್ ಮತ್ತೆ ಈಚೆಲ್ಲ ಚೆನ್ನಾಗಾಗಿತ್ತು. ಅದನ್ನ ನೋಡಿಕೊಂಡು ಹಾಗೆ ಕರ್ಬೇವಿನ ಸೊಪ್ಪು ಗಿಡದಲ್ಲಿ ಹುಳಗಳು ತುಂಬ ಆಗಿಬಿಟ್ಟಿತ್ತು. ಈ ದಾಸವಾಳ ಹೂವು ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂದ್ಬಿಟ್ಟು ನಾನು ದಾಸವಾಳ ಹೂವು ಮಾತ್ರ ಕಿತ್ತಿಲ್ಲ, ಬರೀ ಕಾಕಟೆ ಹೂವು ಗೊರಟೆ ಹೂವು ಅಷ್ಟೇ ನಾನು ಹೂವು ತೊಗೊಂಡಿದ್ದು. ಇನ್ನು ಇದು ಕಾಕಟೆ ಗಿಡ ಬಂದರೆ ಇದು ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಬಂದು ಪಿಂಕ್ ಕಲರ್ ಇರುತ್ತೆ, ಫ್ರಂಟ್ ಬಂದು ವೈಟ್ ಇರುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಈ ಥರ ಇರುತ್ತೆ. ಮೊಗ್ಗು ಕೂಡ ಪಿಂಕ್ ಆಗೇ ಇರುತ್ತೆ. ಅರಳಿದ್ರೆ ಮಾತ್ರ ಮೇಲ್ಗಡೆ ವೈಟ್ ಇರುತ್ತೆ, ಕೆಳಗಡೆ ಪಿಂಕ್ ಕಲರ್ ಇರುತ್ತೆ. ನನಗೆ ಕಾಕಟೆ ಹೂವು ತುಂಬಾ ಇಷ್ಟ. ಬಟ್ ಅದು ತುಂಬ ಸಾಫ್ಟು ಹೂವು.
ರಫಾಗೆಲ್ಲ ಸ್ಮೂತಾಗಿ ಹಿಡ್ಕೊಂಡು ಕಟ್ಟಬೇಕು. ಸರಿ, ನಾನು ಹೂವು ಎಲ್ಲ ಎತ್ಕೊಂಡೆ. ಇನ್ನು ನಾಯಿಗಳೆಲ್ಲ ಅದು ಇದು ತಿನ್ಕೊಂಡು ಎಲ್ಲ ಅಲ್ಲೇ ಕೆಳಗಡೆನೇ ಇತ್ತು. ನಮ್ಮ ಮಾವ ಸಂಡೇ ಅದೇ ಹೇಳಿದ್ನಲ್ಲ, ಕೋಳಿ ಕಾಳುಗಳನ್ನ ತಂದು ಹಾಕ್ತಾರೆ ನಾಯಿ, ಬೀದಿ ನಾಯಿಗಳಿಗೆಲ್ಲ. ತಿನ್ಕೊಂಡು ಎಲ್ಲ ಮನೆ ಹತ್ರನೇ ಇರುತ್ತೆ. ಅದು ಎಷ್ಟು ಮನೆ ಹತ್ರ ಇರುತ್ತೋ ಅಷ್ಟೇ ಗಲೀಜು ಜಾಸ್ತಿ. ಇನ್ನು ಸ್ಟ್ರಾಬೆರಿ ಒಂದು ಬಿಟ್ಟಿದೆ, ಇದು ಚೆನ್ನಾಗಿರುತ್ತೆ ಅಂದ್ಕೊತೀನಿ. ಫಸ್ಟ್ ಎರಡು ಬಿಟ್ಟಿತ್ತು, ಯಾಕೋ ಅದು ಹಂಗೆ ಕರ್ಗೋಗ್ಬಿಟ್ಟಿದೆ. ಸರಿ, ಇನ್ನು ನೋಡಿ ಇಲ್ಲೊಂದು ಬಿಟ್ಟಿತ್ತು, ಅದು ಹಂಗೆ ಕರ್ಗೋಗಿದೆ. ಏನೋ ಇರುವೆಗಳೆಲ್ಲ ಅಲ್ಲೇ ಇತ್ತೆ, ಮೋಸ್ಟ್ಲಿ ಇರುವೆಗಳು ತಿನ್ಕೊಂತೋ ಏನೋ ಗೊತ್ತಿಲ್ಲ, ಮೋಸ್ಟ್ಲಿ ಚೆನ್ನಾಗಿ ಬರ್ಬೋದು. ಸರಿ, ಮೇಲ್ಗಡೆ ಬಂದು ಹೂವು ಕಟ್ಟೋಣ ಅಂತ ಕುತ್ಕೊಂಡೆ. ನನ್ನ ಮಗಳು ಅವ್ರ ತಾತಗೆ ಐಸ್ ಕ್ರೀಮ್ ಬೇಕಂತೆ ಅಂದ್ಬಿಟ್ಟು, ತಾತ ಅಜ್ಜಿಗೆ ಬೇಕು ಅಂದ್ಬಿಟ್ಟು ಹೋಗಿ ತೊಗೊಂಬಂದಿದ್ಲು ಐಸ್ ಕ್ರೀಮ್ನ. ನಾನೇನು ತಿನ್ಕೊಂಡಿಲ್ಲ, ಒಂದು ಸ್ವಲ್ಪ ತಿನ್ಕೊಂಡೆ. ನಾನು ಈ ಕಡೆ ಟೀ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇನ್ನು ಹೂವುಗಳನ್ನ ಕಟ್ಟೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡು ಕುತ್ಕೊಂಡೆ. ದಾಸವಾಳ ಹೂದು ಮೊಗ್ಗು ನಾಳೆ ಪೂಜೆಗೆ ಅಂದ್ಬಿಟ್ಟು ಎತ್ಕೊಂಬಂದಿದ್ದೀನಿ. ಆಮೇಲೆ ಹಂಗೆ ನೈಟ್ ಆಚೆ ಇಬ್ಣಿಗಿಟ್ಟರೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ ಅಂದ್ಬಿಟ್ಟು ಅರಳಿರೋದನ್ನೆಲ್ಲ ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡೆ. ಮಗ್ಗಿರೋದನ್ನೆಲ್ಲ ನಾನು ಹಾಗೆ ಆಚೆಗಡೆ ಇಟ್ಟಿದ್ದೆ ನೋಡಿ. ಇದು ಪಿಂಕ್ ಕಲರ್ದು ಇಷ್ಟು ಉದ್ದ ಆಯಿತು. ಮತ್ತು ಅದು ಸ್ಪ್ರೆಡ್ ಮಾಡಿಕೊಂಡ್ರೆ ನಾಳೆ ಒಂದು ಫೋಟೋಗೆ ಸರಿ ಹೋಗುತ್ತೆ. ಅರಳಿರೋದನ್ನ ಮಾತ್ರ ಬೇಗ ಕಟ್ಕೊಂಡೆ, ಯಾಕಂದರೆ ಇನ್ನು ಅದು ಜಾಸ್ತಿ ಹೊತ್ತಾದರೆ ಒಂಥರ ಡಲ್ ಆಗಿಬಿಡುತ್ತೆ ಹೂವು. ಅದಕ್ಕೆ ಎತ್ಕೊಬಂದವಳೆ ಕಟ್ಬಿಟ್ಟು ಫ್ರಿಜ್ಜಲ್ಲಿ ಇಡೋಣ ಅಂತ ಕಟ್ತಾಯಿದ್ದೆ. ನಾನು ಆವಾಗಲೇ ಎತ್ಕೊಂಬಂದಾಗ 1:30 ಆಗಿತ್ತು ನಾನು ಹೂವು ಕಟ್ತಿರ್ಬೇಕಾದ್ರೆ. ಇನ್ನು ನನ್ನ ಮಗಳು ಡಾಮಿನೋಸ್ ಬೇಕು ಅಂದ್ಬಿಟ್ಟು ಅವ್ರ ಅಪ್ಪಗೆ ಫೋನ್ ಮಾಡಿಕೊಂಡು ಕೇಳಿಬಿಟ್ಟು ಆರ್ಡ್ರ್ ಮಾಡಿಕೊಂಡ್ಳು. ನನಗೇನು ಅಷ್ಟು ಲೈಕ್ ಆಗಲ್ಲ, ಇನ್ನು ಸಂಡೇ ಅಲ್ವಾ, ಸರಿ ಬಿಡು ತಿನ್ಕೊಂಡ್ಲಿ ಅಂದ್ಬಿಟ್ಟು ಇದು 150 ರುಪೀಸ್ ಏನೋ ಇಷ್ಟಕ್ಕೆ ಅವಳು ತೊಗೊಂಡ್ಳು. ನನಗೇನು ಅಷ್ಟು ಇಷ್ಟ ಆಗಲ್ಲ, ಇನ್ನು ಅವಳು ಸಂಡೇ ಒಂದಿನ ಕೇಳ್ತಾಳಲ್ವ ಅಂದ್ಬಿಟ್ಟು ಪಿಜ್ಜಾನ ತಿನ್ಕೊಂಡ್ಳು ಅವಳು. ಇನ್ನು ಊಟ ಏನು ಮಾಡಲಿಲ್ಲ, ಅದೇ ಆಯಿತು. ನಾನು ಹೂವು ಇಷ್ಟು ಕಟ್ಕೊಂಡೆ. ಇನ್ನು ಮಗ್ಗಗಳನ್ನ ಸಪ್ರೇಟ್ ಕಟ್ಟೋಣ ಅಂದ್ಬಿಟ್ಟು ಎತ್ಕೊಂಡು ಇಟ್ಕೊಂಡಿದ್ದೀನಿ. ಮಗ್ಗಗಳನ್ನೂ ಎಲ್ಲ ಕ್ಲೀನಾಗಿ ಕಟ್ಬಿಟ್ಟು ಇಟ್ಕೊಬೇಕು. ಕಾಕಟೆ ಮಗ್ಗು ಮಾತ್ರ ಕಟ್ಟಿದ್ದೀನಿ, ಗೊರಟೆ ಹೂದು ಇನ್ನೂ ಕಟ್ಟಿರಲಿಲ್ಲ. ಸರಿ, ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ನಾನು 1:15 ಟೈಮ್ಗೆ ಹಾಕ್ತೀನಿ. ಸರಿ, ಒಂದು ಬಾಳೆಹಣ್ಣು ತಿನ್ಕೊಳ್ಳೋಣ ಅಂದ್ಬಿಟ್ಟು ಮಿಷಿನ್ಗೆ ಬಾಳೆಹಣ್ಣು ಬಟ್ಟೆ ಹಾಕಿಬಿಟ್ಟು ಬಾಳೆಹಣ್ಣನ್ನ ತಿನ್ಕೊಂಡೆ. ಅದು ಆಗೋದಕ್ಕೆ 1.5 ಅವರ್ ಆಗುತ್ತೆ. ಇನ್ನು ನನ್ನ ಮಗಳು ಶೂ ಪಾಲಿಷ್ ಮಾಡ್ಕೊತಿದ್ಲು. ಬ್ಲ್ಯಾಕದು ತೊಳಿಬೇಡ, ವೈಟದು ಮಾತ್ರ ತೊಳಿ ಅಂದ್ಲು. ಸೊ ಸಾಕ್ಸ್ನ ನೆನೆ ಹಾಕಿದ್ದೆ, ವೈಟದು ಹಾಗೆ ತೊಳೆಯೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೆ. ಹಾಗೆ ಮಳೆ ಹಾಗೆ ಬಂದುಬಿಡ್ತು, ಬರುತ್ತೆ ಅಂತಲೇ ಗೊತ್ತಿರಲಿಲ್ಲ. ತೊಳೆದ್ಬಿಟ್ಟು ಒಣಾಕ್ದೆ ಶೂನ. ನೋಡಿ ಅಷ್ಟು ಕಪ್ಪಗಿದ್ದಿದ್ದು ಇಷ್ಟು ವೈಟ್ ಮಾಡಿದ್ದೀನಿ. ಸರಿ, ಮಳೆ ಬರ್ತಾಯಿತ್ತು ಬಿಡು, ಬುಧವಾರಕ್ಕಲ್ವ ಅಂದ್ಬಿಟ್ಟು ನಾನು ತಲೆ ಕೆಡ್ಸ್ಕೊಳ್ಳೋಕೆ ಹೋಗಲಿಲ್ಲ, ಎತ್ತಿರಲಿಲ್ಲ. ಇನ್ನು ಸ್ನಾನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಳೆ ಯಾವಾಗ ಬರುತ್ತೆ ಯಾವಾಗ ಇರಲ್ಲ ಅಂತಲೇ ಅರ್ಥನೇ ಆಗಲ್ಲ, ಆ ಥರ ಇರುತ್ತೆ. ಮಳೆ ಮಾತ್ರ ಜೋರಾಗೆ ಬಂತು, ಚೆನ್ನಾಗೇ ಬಂತು.
ಸರಿ, ಇನ್ನು ಸಂಜೆ ನಾನು ನನ್ನ ಮಗಳು ಇಬ್ಬರೂ ಸ್ನಾನ ಮಾಡ್ಕೊಂಡ್ವಿ. ಸಂಜೆ ಮೇಲೆ ಸ್ನಾನ ಮಾಡ್ಕೊಂಡ್ರಿ, ಒಂದು 4 ಗಂಟೆ 5 ಗಂಟೆ ಆಗಿತ್ತು ಸ್ನಾನ ಮಾಡ್ಕೊಂಡಾಗ. ಇನ್ನು ಸಂಡೇ ಅಂದರೆ ಹೀಗೇ ನಾನು ಬೆಳಗ್ಗೆನೇ ಸ್ನಾನ ಮಾಡಲ್ಲ, ಯಾಕಂದರೆ ಎಲ್ಲಾದರೂ ಹೋಗೋದಾದರೆ ಮಾತ್ರ ಬೆಳಗ್ಗೆನೇ ಸ್ನಾನ ಮಾಡ್ಕೊತೀನಿ. ಇಲ್ಲಾಂದರೆ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಬಟ್ಟೆ ಎಲ್ಲ ಗಲೀಜಾಗುತ್ತೆ ಅಲ್ವಾ, ಸೊ ಹಾಗಾಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊತೀನಿ. ಹೇರು ತುಂಬ ಹೇರ್ ಫಾಲ್ ಆಗುತ್ತೆ, ಕೂದಲು ಹಿಂಗೆ ಇದು ಮಾಡ್ಕೊತ ಒಣ ಅಂದರೆ ಏನದು ತೇವನೆಲ್ಲ ಒರೆಸ್ಕೊತಾ ಇದ್ದರೆ ಹಾಗೆ ಕೂದಲು ತುಂಬ ಉದುರುತ್ತೆ. ಟೆರಾಸ್ ಮೇಲೆಲ್ಲ ನನ್ನ ಕೂದಲೇ ಇರುತ್ತೆ. ಸರಿ, ಎತ್ಬಿಟ್ಟು ನನ್ನ ಮಗಳು ಫ್ರೆಂಚ್ ಫ್ರೈ ಬೇಕು ಮಾಡಿಕೊಡು ಅಮ್ಮ ಅಂದ್ಲು. ಸರಿ, ಒಂದು 3 ಆಲೂಗಡ್ಡೆ ತೊಗೊಂಡೆ. ಬಟ್ ಇದು ಆಲೂಗಡ್ಡೆ ಹಳೇ ಸೀಸನ್ದು ಅನಿಸುತ್ತೆ, ಚೆನ್ನಾಗಿ ಬೇಯುತ್ತೆ, ಬೇಗ ಬೆಂದೋಗ್ಬಿಡ್ತು. ನಾನು ಲೇಟಾಗಿ ಬೇಯುತ್ತೇನೋ ಅಂದ್ಬಿಟ್ಟು ಒಂದು 10 ನಿಮಿಷ ಬೇಯಿಸಿದೆ ಅಷ್ಟೇ, ಅದು ಜಾಸ್ತಿ ಬೆಂದೋಗ್ಬಿಡ್ತು. ನೋಡಿ, ಈ ಥರ ಒಂದು ಆಲೂಗಡ್ಡೆಯಲ್ಲಿ 3 ಸ್ಲೈಸ್ ಕಟ್ ಮಾಡಿಕೊಂಡ್ರೆ ಅದು ತಿಕ್ನೆಸ್ ಕರೆಕ್ಟಾಗಿ ಬರುತ್ತೆ. ನಾನು ಈ ಥರ 3 ಆಲೂಗಡ್ಡೆಯಲ್ಲಿ ಒಂದು ಆಲೂಗಡ್ಡೆನ ಮೂರು ಮೂರು ಭಾಗ ಕಟ್ ಮಾಡ್ಕೊಂಡಿದ್ದೀನಿ. 3 ಭಾಗ ಕಟ್ ಮಾಡಿಕೊಂಡು ಈ ಥರ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಕಟ್ ಮಾಡಿಕೊಂಡು ಎಲ್ಲ ಡಿವೈಡ್ ಮಾಡಿಕೊಂಡು, ಏನಾದರೂ ಯಾವುದಾದ್ರೂ ಒಂದೊಂದು ದಪ್ಪ ಇದ್ದರೆ ಅದನ್ನ ಇನ್ನೊಂದು ಸಲ ಕಟ್ ಮಾಡ್ಕೊಳ್ಳಿ, ಇನ್ನೊಂದು ಚಿಕ್ಕದು ಮಾಡ್ಕೊಳ್ಳಿ ಒಂದೇ ಸೈಜಲ್ಲಿ. ಸೊ ಅದು ಕಟ್ ಮಾಡಿದ್ದೆಲ್ಲ ಆದಮೇಲೆ ಒಂದು ಸಲ ವಾಶ್ ಮಾಡಿಕೊಂಡೆ ನಾನು. ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದೇ ಪಾತ್ರೆಯಲ್ಲೇ ಸ್ಟವ್ ಮೇಲೆ ಬೇಯೋದಕ್ಕಿಟ್ಟೆ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ನೋಡ್ಕೊಳ್ಳಿ, ಆಲೂಗಡ್ಡೆ ನ್ಯೂ ಸೀಸನ್ದು ಅಂದರೆ ಬೇಗ ಬೇಯಲ್ಲ, ಹಳೇ ಸೀಸನ್ದು ಅಂದರೆ ಬೆಂದೋಗ್ಬಿಡುತ್ತೆ ಬೇಗ. ನನಗೆ ಗೊತ್ತೇ ಆಗಲಿಲ್ಲ, 10 ನಿಮಿಷ ಇಟ್ಟಿದ್ದು, ಬಟ್ ಜಾಸ್ತಿ ಬೆಂದೋಗ್ಬಿಡ್ತು ಕೆಳಗಡೆ ಇದ್ದಿದ್ದೆಲ್ಲ. ಆಲೂಗಡ್ಡೆ ಸ್ಮೂತಾಗಿ ಚೆನ್ನಾಗಿತ್ತು ಹಾಗಾಗಿ. ಸೊ ಅದು ಬೇಯಿಸ್ಕೊಂಡು ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ತಣ್ಣೀರು ಹಾಕಿ ಬಿಟ್ಬಿಟ್ಟೆ, ಜಾಸ್ತಿ ಬೆಂದ್ಬಿಟ್ಟಿತ್ತು ಅಂದ್ಬಿಟ್ಟು. ನೋಡಿ ಆ ಥರ ಆಗಿಬಿಡ್ತು. ಸೊ ಬಟ್ ಟೇಸ್ಟ್ ಏನೋ ಚೆನ್ನಾಗೇ ಬಂತು. ಅದು ತಣ್ಣೀರು ಹಾಕ್ಬಿಟ್ಟೆ ಅಲ್ವಾ, ಸೊ ಬೇಗ ತಣ್ಣಗಾಯಿತು. ನಾನು ಅದಕ್ಕೆ ಸ್ವಲ್ಪ ಓಮ್ ಕಾಳು ಮತ್ತು ಬ್ಲ್ಯಾಕ್ ಸಾಲ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅದು 1 ಟೇಬಲ್ ಸ್ಪೂನು ಖಾರ ಪುಡಿ ಮತ್ತು ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಉಪ್ಪು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಅದ್ರ ಮೇಲೆ ಓಮ್ ಕಾಳು ಮತ್ತೆ ಒಂದು ಸ್ವಲ್ಪ ಹಾಕ್ಕೊಂಡೆ, ಇಡೀ ಇಡೀ ಸಿಗಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು 1 ಸ್ಪೂನು ಜೀರಿಗೆ ಹಾಕ್ಕೊಂಡೆ. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಬೋದು. ಎಳ್ಳಿದ್ರೆ ಎಳ್ಳು ಹಾಕ್ಕೊಳ್ಳಿ, ಅದನ್ನು ಚೆನ್ನಾಗಿರುತ್ತೆ. ನಾನು ಕೈ ಹಾಕಲಿಲ್ಲ, ಹಾಗೇ ಬೌಲಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡೆ. ನೋಡಿ, ಅದು ಜಾಸ್ತಿ ಬೆಂದಿರೋದಕ್ಕೆ ಇದಾಗ್ಬಿಡ್ತು. ಸೊ ಫಸ್ಟೆಲ್ಲ ಸ್ಟಿಕ್ ಸ್ಟಿಕ್ ಆಗಿರೋದನ್ನು ಫಸ್ಟ್ ಎಣ್ಣೆಗೆ ಹಾಕ್ಕೊಂಡೆ ನಾನು. ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ. ಜಾಸ್ತಿ ಉರಿ ಇಟ್ಕೊಂಡ್ರೆ ಬ್ಲ್ಯಾಕ್ ಆಗುತ್ತೆ. ನಾನು ಬ್ಲ್ಯಾಕಾಗಿ ಮಾಡಿಲ್ಲ. ನೋಡಿ, ಈ ಥರ ಬಂತು, ಸಖತ್ತಾಗಿತ್ತು, ಕ್ರಿಸ್ಪಿಯಾಗಿತ್ತು. ಕಾರ್ನ್ಫ್ಲೋರು ಮತ್ತು ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿದ್ದೆ ಅಲ್ವಾ, ಚೆನ್ನಾಗಿತ್ತು, ಏನೋ ಒಂಥರ ಟೇಸ್ಟು. ಬ್ಲ್ಯಾಕ್ ಸಾಲ್ಟ್ ಸ್ವಲ್ಪ ಹಾಕಿದ್ದೆ ಅಲ್ವಾ, ಹಂಗಾಗಿ ಟೇಸ್ಟು ಬೇರೆ ಲೆವೆಲಲ್ಲೇ ಇತ್ತು. ನಾವು ಅಂಗಡಿಯಲ್ಲಿ ಹೋಗಿ ತಿಂದರೂ ಈ ಟೇಸ್ಟ್ ಅಂತೂ ಸಿಗಲ್ಲ. ಸೊ ಫೈನಲ್ ನಾನು ನನ್ನ ಮಗಳು ಕುತ್ಕೊಂಡು ತಿನ್ಕೊಂಡ್ವಿ. ಇದೆಲ್ಲ ಮಾಡೋ ಅಷ್ಟರಲ್ಲಿ 7 ಗಂಟೆ ಆಗೋಯ್ತು ನೈಟು. ಮಾಡಿ ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಅದು ಇದು ಟೈಮ್ ಪಾಸ್ ಮಾಡ್ಕೊಂಡಿದ್ವಿ. ಇನ್ನು ನಾನು ಅಕ್ಕಿ ದೋಸೆಗೆ ಯಾವ ರೀತಿ ಅಕ್ಕಿ ನೆನೆಹಾಕ್ಬೇಕಂತ ಹೇಳ್ಕೊಡ್ತೀನಿ ನೋಡಿ. ನಾನು ಒಂದು 2 ಗ್ಲಾಸು ಸೊಸೈಟಿ ಅಕ್ಕಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸು ಸೋನಾ ಮಸೂರಿ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಒಂದು ಬೌಲು ಉದ್ದಿನಕಾಳು ತೊಗೊಂಡಿದ್ದೀನಿ, ಹೆಸ್ರು ಬೇಳೆ ಒಂದು ಅರ್ಧ ಬೌಲ್ ತೊಗೊಂಡಿದ್ದೀನಿ, ಮೆಂತ್ಯ, ಕಡಲೆಬೇಳೆ, ಸ್ವಲ್ಪ ಇದು ವೈಟ್ ಕಾಳು ಪಾಯಸಕ್ಕೆ ಹಾಕೋದು ಹೆಸ್ರು ನೆನಪಾಗ್ತಾಯಿಲ್ಲ ನನಗೆ. ಎಲ್ಲ ನಾನಿದು ಇಡ್ಲಿಗೆ ದೋಸೆಗೆ ಒಂದೇ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ತೀನಿ, ಬೇರೆಯವರು ಬೇರೆ ಥರ ಹಾಕ್ಕೊಳ್ತಾರೆ, ಬಟ್ ನಾನು ಎರಡಕ್ಕೂ ಒಂದೇ ಕ್ವಾಂಟಿಟಿಯಲ್ಲೇ ಹಾಕ್ಕೊಳ್ತೀನಿ. ನಾನು ಅದನ್ನು ರುಬ್ಕೊಳ್ಳೋ ಮೆಥಡ್ ಬೇರೆ ಇರುತ್ತೆ ಅಷ್ಟೇ. ಮೆಂತ್ಯನ ಒಂದು 2 ಸ್ಪೂನ್ ಹಾಕ್ಕೊತೀನಿ, ಕಡಲೆಬೇಳೆ ಒಂದು 2 ಸ್ಪೂನ್ ಹಾಕ್ಕೊಂಡು ಇದನ್ನು ಕ್ಲೀನಾಗಿ ಒಂದು ಸಲ ವಾಶ್ ಮಾಡ್ತೀನಿ. 2ರಿಂದ 3 ಸಲ ನೀರಲ್ಲಿ ವಾಶ್ ಮಾಡಬೇಕು, ಯಾಕಂದರೆ ಅದು ಸೊಸೈಟಿ ಅಕ್ಕಿಯಲ್ಲೆಲ್ಲ ತುಂಬ ಡಸ್ಟ್ ಇರುತ್ತೆ ಅಲ್ವಾ. ನೀವು ಈ ರೀತಿ ನೆನೆ ಹಾಕ್ಕೊಂಡು ದೋಸೆ ಮಾಡಿಕೊಂಡ್ರೆ ಸೇಮ್ ನಿಮಗೆ ಹೋಟೆಲಲ್ಲಿ ಯಾವ ರೀತಿ ಇರುತ್ತೆ ಅದೇ ಥರ ದೋಸೆ ಇಡ್ಲಿ ಸಿಗುತ್ತೆ ನಿಮಗೆ. ಇದನ್ನು ಒಂದು 8ರಿಂದ 9 ಅವರು ನೆನೆಯೋಕೆ ಇಡಬೇಕು. ನಾನು ಬೆಳಗ್ಗೆನೇ 10:30 11 ಗಂಟೆ ಹಂಗೆ ತೊಳೆದ್ಬಿಟ್ಟು ನೆನೆಯೋಕೆ ಹಾಕೋದಕ್ಕೆ ಇಟ್ಟಿದ್ದೆ. ಇನ್ನು ರುಬ್ಕೊಳ್ಳೋ ಟೈಮ್ಗೆ ಸಂಜೆ ನಾನೊಂದು 8 ಗಂಟೆ ಆ ಥರ ರುಬ್ಕೊಂಡೆ. ನೋಡಿ ಇಷ್ಟು ಚೆನ್ನಾಗಿ ಅಷ್ಟು ಫುಲ್ಲು ತುಂಬೋಗ್ಬಿಟ್ಟಿದೆ ಅದು. ಅವಲಕ್ಕಿನ ಒಂದು ಸ್ವಲ್ಪ ನೀರು ಹಾಕಿ ನೆನೆಸಿಡ್ಕೊಂಡೆ. ದೋಸೆಗೆ ಇಡ್ಲಿಗೆ ನಾನು ರೈಸ್ ಯೂಸ್ ಮಾಡ್ಬೋದು, ಯೂಸ್ ಮಾಡೋರು. ನಾನು ಅವಲಕ್ಕಿ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಇಡ್ಲಿಗೆ ರುಬ್ಕೊಳ್ತಾ ಇದ್ದೀನಿ. ಇಡ್ಲಿಗೆ ನೋಡಿ ಅದರಲ್ಲಿ ಅರ್ಧ ಅವಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ಇನ್ನು ಅರ್ಧ ದೋಸೆಗೆ. ಒಂದು ಸ್ವಲ್ಪ ಉಪ್ಪು, ಕಲ್ಲುಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ರುಬ್ಕೊಳ್ಳೋ ಟೈಮ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಇಡ್ಲಿಗೆ ರುಬ್ಕೊಂಡಿರೋದು ನಾನು ಈ ಥರ ತರಿ ತರಿಯಾಗಿ ರುಬ್ಕೊಬೇಕು ಇಡ್ಲಿಗೆ. ದೋಸೆಗೆ ಅಂದರೆ ಸಣ್ಣ ರುಬ್ಕೊಬೇಕು. ನೋಡಿ ಈ ಥರ ದೋಸೆಗೆ ಫಸ್ಟು ರುಬ್ಬಿದ್ದು ಇಡ್ಲಿಗೆ, ಸೆಕೆಂಡ್ ರುಬ್ ತೋರಿಸ್ತಾ ಇರೋದು ದೋಸೆಗೆ. ಈ ಥರ ಈ ಪಾತ್ರೆಯಲ್ಲಿರೋದು ದೋಸೆಗೆ, ಆ ಕಡೆ ಚಿಕ್ಕ ಪಾತ್ರೆಯಲ್ಲಿದ್ದಿದ್ದು ಇಡ್ಲಿ. ಇದು ದೋಸೆ, ದೋಸೆದು ಇದು ಇಡ್ಲಿದು. ಓಕೆನಾ, ಡನ್. ಈ ಥರ ರುಬ್ಬಿ ಇಟ್ಕೊಂಡ್ರೆ ಸೂಪರಾಗಿ ಬರುತ್ತೆ. ಇನ್ನು ಇಡ್ಲಿ ಹಿಟ್ಟೆಲ್ಲ ರುಬ್ಬಿಟ್ಟು, ಆ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟು ಬಟ್ಟೆ ಆಗಿತ್ತಲ್ವ, ಸೊ ಒಣ ಹಾಕೋಣ ಅಂತ ಬಂದೆ. ಮಧ್ಯಾಹ್ನನೇ ಆಗಿತ್ತು, ಮಳೆ ಎಲ್ಲ ಬಂತಲ್ವ, ಇನ್ನು ಸ್ನಾನ ಮಾಡ್ಕೊಂಡು ಬ್ಯುಸಿಯಾಗಿ ಹೋಗ್ಬಿಟ್ಟೆ, ಒಣಹಾಕೋಕ್ಕಾಗಲಿಲ್ಲ. ಸೊ ಇವಾಗ ಒಣಹಾಕ್ಬಿಟ್ಟು ಹೂವು ಎಲ್ಲ ಇಟ್ಕೊಂಡಿದ್ದೆ ಅಲ್ವಾ, ಸ್ವಲ್ಪ ಆಚೆಗಡೆ ಇಡೋಣ, ಮಳೆ ಬರೋ ಅಂಥದ್ದೇನಿರಲಿಲ್ಲ. ಹಿಂಗೆ ಗಿಡದ ಹತ್ರ ಇಟ್ಟರೆ ಚೆನ್ನಾಗಿ ಅರಳ್ಕೊಳ್ಳುತ್ತೆ, ಫ್ರಿಜ್ಜಲ್ಲಿ ಇಟ್ಟರೆ ಅದು ಅರಳಲ್ಲ ಅಲ್ವಾ. ಸೊ ಹಾಗೇ ನಾನು ಸ್ವಲ್ಪ ಇಟ್ಬಿಟ್ಟು ನೀರನ್ನ ಕ್ಷುಮ್ಸ್ಬಿಟ್ಟು ಇಟ್ಟೆ, ಅದು ಅರಳ್ಕೊಂಡಿತ್ತು. ಇನ್ನು ಬೆಳಗ್ಗೆ ನೋಡಿ ದೋಸೆ ಹಿಟ್ಟು ಫುಲ್ಲು ಚೆಲ್ಲೋಗ್ಬಿಟ್ಟಿದೆ. ನಾನು ಕೈ ಹಾಕಿ ತಿರುವು ಕೊಟ್ಟು ಏನೂ ಮಾಡಿಲ್ಲ, ಹಾಗೆ ರುಬ್ಬಿಟ್ಟಿರೋದು, ಬಟ್ ಹಂಗೆ ಚೆಲ್ಲೋಗ್ಬಿಟ್ಟಿತ್ತು. ಇನ್ನು ಅದು ಎತ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇನ್ನು ದೋಸೆ ಹಾಕೋಕ್ಕೂ ಮುಂಚೆ ಹಂಚ ಮೇಲೆ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿಕೊಂಡು ಈ ಥರ ಕ್ಲೀನಾಗಿ ಸವರ್ಕೊಂಡ್ರೆ ದೋಸೆ ಸಖತ್ತಾಗಿ ಬರುತ್ತೆ. ನೋಡಿ ನಾನು ಹಾಕ್ತೀನಿ ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನಾ ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ದೋಸೆ ಹಿಟ್ಟೆಲ್ಲ ಚೆನ್ನಾಗೇ ಬೆಳೆದಿತ್ತಲ್ವ, ಸೊ ದೋಸೆನೂ ಚೆನ್ನಾಗಿ ಬಂತು.
ಟೇಸ್ಟೂ ಸಖತ್ತಾಗಿತ್ತು. ನಮ್ಮಮ್ಮ ಚೆನ್ನಾಗಿ ಹಾಕ್ಕೊಡ್ತಾರೆ ದೋಸೆನ. ನಾನು ದೋಸೆ ಮಾಡಿದಾಗೆಲ್ಲ ನಮ್ಮಮ್ಮನ ನೆನೆಸ್ಕೊತೀನಿ. ಹೆಂಗೆ ತಿನ್ನಬೇಕು ದೋಸೆನ ಅಂದರೆ ಬಿಸಿ ಬಿಸಿದು ಹಾಕ್ಕೊಂಡು ತಿಂತಾ ಇರಬೇಕು. ನನಗೆ ದೋಸೆಗೆ ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಕಂಪಲ್ಸರಿ ಇರಲೇಬೇಕು. ಇವತ್ತು ನಮ್ಮ ಮನೆಯವ್ರು ಬೇಗ ಹೊರಟಿದ್ರು, ಹಂಗಾಗಿ ನಾನು ಬರೀ ಕಾಯಿ ಚಟ್ನಿ ಮಾತ್ರ ಮಾಡಿದ್ದೆ. ನಿನ್ನೆ ನೈಟ್ ಮಾಡಿದ್ದು ಬದನೆಕಾಯಿ ಪಲ್ಯ ಇತ್ತು. ನಾನು ಬದನೆಕಾಯಿ ತಿನ್ಕೊಂಡೆ, ನಮ್ಮ ಮನೆಯವ್ರು ಬದನೆಕಾಯಿ ಅಷ್ಟು ತಿನ್ನಲ್ಲ, ಅವ್ರು ಕಾಯಿ ಚಟ್ನಿಯಲ್ಲಿ ತಿನ್ಕೊಂಡು ಹೋದರು. ನೋಡಿ ಇಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ಒಂಚೂರು ಅಂಟಿಲ್ಲ, ಎಲ್ಲ ಕಡೆಯೂ ಚೆನ್ನಾಗಿ ಬೆಂದ್ಕೊಂಡಿತ್ತು, ಕ್ರಿಸ್ಪಿಯಾಗಿತ್ತು. ಮಗ್ಚಾಕ್ಬಾರ್ದು ದೋಸೆನ, ಇದೇ ಥರ ಬೇಯಿಸ್ಕೊಂಡ್ರೆ ಗರಿ ಗರಿಯಾಗಿರುತ್ತೆ ದೋಸೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಫೈನಲಿ ನಾನು ತಿಂಡಿ ಹಾಕ್ಕೊಂಡಿದ್ದು 2 ದೋಸೆ ಹಾಕ್ಕೊಂಡೆ ಅಷ್ಟೇ, ಪಲ್ಯ ಚಟ್ನಿಯಲ್ಲಿ ತಿನ್ಕೊಂಡೆ. ದೋಸೆ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಈ ಥರ ನೆನೆ ಹಾಕಿಬಿಟ್ಟು ನೋಡಿ, ಚೆನ್ನಾಗಿ ಬರುತ್ತೆ. ಇನ್ನು ಇಡ್ಲಿ ಬಂದು ನೆಕ್ಸ್ಟ್ ಡೇ ಮಾಡಿರೋದು, ಅದನ್ನು ವೀಡಿಯೋ ಮಾಡ್ಕೊಳೋದಕ್ಕೋಸ್ಕರನೇ ನಂದು ವೀಡಿಯೋ ಒಂದಿನ ಲೇಟ್ ಆಗಿದೆ. ಇಡ್ಲಿನೂ ಅಷ್ಟೇ ನೋಡಿ, ಹೂವು ಹೂವು ಇದ್ದಂಗಿದೆ, ಮಲ್ಲಿಗೆ ಹೂವು ಥರ ಇದೆ ಇಡ್ಲಿ. ನಾನು ಹೇಳಿರೋ ರೀತಿ ನೆನಾಕೊಂಡು ಮಾಡಿದ್ರೆ ನಿಮಗೆ ಇಡ್ಲಿ ದೋಸೆ ಎರಡೂ ಅಷ್ಟೇ ಒಂದೇ ಟೈಮಲ್ಲಿ. ಇಡ್ಲಿ ಹಿಟ್ಟನ್ನ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟೆ ನೆಕ್ಸ್ಟ್ ಡೇನೆ. ಇಡ್ಲಿ ಮಾಡ್ಕೊಳಕ್ಕೂ ಮುಂಚೆ 1 ಅವರ್ ಮುಂಚೆ ಫ್ರಿಜ್ಜಿಂದ ಎತ್ತಿಟ್ಕೊಂಡ್ರೆ ನೋಡಿ ಇಡ್ಲಿ ಸಾಂಬಾರು ಎಷ್ಟು ಹೋಟೆಲಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಬಂದಿದೆ ಇಡ್ಲಿ. ಸರಿ, ನಾನು ತಿಂಡಿಗೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆ ಮಾಡಿಕೊಂಡೆ. ಹೂವು ಎಲ್ಲ ಎತ್ಕೊಂಬಂದಿದ್ದೆ ಅಲ್ವಾ, ಸೊ ಕಟ್ಟಿದ್ದೆಲ್ಲ ಇತ್ತಲ್ವ, ಹಾಗಾಗಿ ಚೆನ್ನಾಗಿ ಪೂಜೆ ಮಾಡಿಕೊಂಡೆ. ನಮ್ಮ ಅತ್ತೆ ಇದ್ದಿದ್ದಿಲ್ಲಲ್ಲ, ಹಂಗಾಗಿ ಅವ್ರು ಎತ್ಕೊಂಡಿದ್ದಿಲ್ಲ ಹೂವು ಅಂದ್ಬಿಟ್ಟು ಎತ್ಕೊಂಡೆ. ಇನ್ನು ಮೇಲೆ ಇರೋ ದಾಸವಾಳ ಹೂವು ಆಚೆ ಬಿಟ್ಟಿತ್ತು, ಎತ್ಕೊಂಬಂದು ಪೂಜೆ ಮಾಡಿದೆ. ಇದು ನನ್ನ ಇವತ್ತಿನ ಪೂಜೆ. ಆ ದೇವರು ಎಲ್ರಿಗೂ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿನ ಕೊಟ್ಟು ಎಲ್ರೂ ಖುಷಿ ಖುಷಿಯಾಗಿ ನೆಮ್ಮದಿಯಿಂದ ಇರೋ ಹಾಗೆ ನೋಡ್ಕೊಂಡ್ಲಿ ಅಂತ ಅಂದ್ಕೊಂಡು ನಾನು ನನ್ನ ಪೂಜೆನ ಮಾಡಿಕೊಂಡೆ. ಇದು ನನ್ನ ಪೂಜೆ ಯಾವ ಥರ ಇದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನಾನು ಹೂವುಗಳು ಯಾವ ಥರ ಇದೆ, ನನಗೆ ಹೂವುಗಳಂದರೆ ತುಂಬ ಇಷ್ಟ ಗಿಡದಲ್ಲಿ ಬೆಳೆಯೋದಕ್ಕೆ. ಸರಿ, ಒಳಗಡೆ ಪೂಜೆ ಎಲ್ಲ ಆದಮೇಲೆ ಹಾಗೆ ತುಳಸಿ ಗಿಡ, ನಾನು ರಂಗೋಲಿ ಎಲ್ಲ ಏನೂ ಹಾಕ್ಕೊಂಡಿರಲಿಲ್ಲ, ಮಳೆ ಬರ್ತಾಯಿತ್ತು, ಹಂಗಾಗಿ ತುಳಸಿ ಗಿಡಕ್ಕೊಂದು ಪೂಜೆ ಮಾಡಿಕೊಂಡು ಬಂದೆ. ಇದು ನನ್ನ ಇವತ್ತಿನ ವಿಡಿಯೋ, ಭಾನುವಾರ ಮತ್ತು ಸೋಮವಾರದ್ದು. ಹೆಚ್ಚಿನ ವಿಡಿಯೋಗಾಗಿ ನೋಡ್ತಾ ಇರಿ. Bye, take care.
Okay friends, ಇದು ನಂದು ಸಂಡೇ ಮತ್ತು ಮಂಡೇ ಲಾಗ್ ಆಗಿರುತ್ತೆ. ನನ್ನ ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಏನೇನು ಮಾಡಬೇಕು ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಯಾರ್ಯಾರಿನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ನಾನು ಲೈವ್ನ ಮಾಡ್ದಲೇ ಇರೋ ಕಾರಣ ಪ್ಲೀಸ್ ನನಗೆ ವಾಚ್ ಟೈಮ್ ಬರಬೇಕು, ಅದಕ್ಕೋಸ್ಕರ ನಾನು ಮಾಡ್ತಾಯಿರೋ ವೀಡಿಯೋಸ್ನೆಲ್ಲ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಪ್ರೀತಿಯಿಂದ ಸಪೋರ್ಟ್ ಮಾಡಿ. ಏನಾದರೂ ತಪ್ಪು ಮಾಡ್ತಾಯಿದ್ರೆ ತಿದ್ದಿ ಹೇಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ till then take care, bye.